ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಕೇಂದ್ರ ಸರ್ಕಾರ ಕೇಂದ್ರ ಮೋಟಾರು ವಾಹನ ನಿಯಮಗಳನ್ನ ತಿದ್ದುಪಡಿ ಮಾಡಿದೆ. ಈಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಫಿಟ್ನೆಸ್ ಪರೀಕ್ಷೆಗಳನ್ನ ಮಾಡಲಾಗತ್ತೆ. 15 ವರ್ಷದ ಮೇಲ್ಪಟ್ಟಂತ ವಾಹನಗಳ ಫಿಟ್ನೆಸ್ ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ವಾಹನಗಳ ಕಂಡೀಷನ್ ಚೆನ್ನಾಗಿಲ್ಲ ಅಂದಾಗ ಅಂತ ವಾಹನಗಳನ್ನ ರೋಡ್ಗೆ ತಂದ್ರೆ ಅದ್ರ ಮೇಲೆ ದಂಡ ಹಾಕಲಾಗುತ್ತೆ, ಜೊತೆಗೆ ವಾಹನಗಳನ್ನ ಸೀಸ್ ಕೂಡ ಮಾಡಲಾಗುತ್ತೆ. ನೋಡಿ, ಕೇಂದ್ರ ಸರ್ಕಾರ ಈಗ ಆಲ್ರೆಡಿ ಈ ಫಿಟ್ನೆಸ್ ಇಲ್ಲದೆ ಇರುವಂತಹ ವಾಹನಗಳನ್ನ ರೋಡಿಗೆ ತರಬಾರ್ದು, ರೋಡಿಗೆ ತಂದ್ರೆ ಅವುಗಳ ಕಂಡೀಷನ್ ಚೆನ್ನಾಗಿಲ್ಲ ಅಂದ್ರೆ ಅವುಗಳಿಗೆ ಫೈನ್ ಹಾಕುವ ಒಂದು ಫೆಸಿಲಿಟಿಯನ್ನ, ಒಂದು ನಿಯಮವನ್ನ ಜಾರಿಗೆ ತಂದಿದೆ. ನಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಕೇಂದ್ರ ಸರ್ಕಾರ ಈಗ ಹೊಸದಾಗಿ ಕೇಂದ್ರ ಮೋಟಾರು ವಾಹನ ನಿಯಮಗಳಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡಿದೆ. ದೇಶಾದ್ಯಂತ ವಾಹನಗಳ ಫಿಟ್ನೆಸ್ ಪರೀಕ್ಷೆಯ ಶುಲ್ಕವನ್ನ ಪ್ರಸ್ತುತ ಮಟ್ಟಕ್ಕಿಂತ 10 ಪಟ್ಟು ಹೆಚ್ಚು ಮಾಡಿದೆ. ನೋಡಿ, ಯಾಕೆ ಅಂತಂದ್ರೆ ಒಂದು ನಮ್ಮ ದೇಶದ ಆರ್ಥಿಕತೆಗೆ ಹಣ ತರುವಂಥ ಒಂದು ಉದ್ದೇಶ ಖಂಡಿತವಾಗ್ಲೂ ಇದರಲ್ಲಿ ಇದ್ದೇ ಇರುತ್ತೆ. ಆಮೇಲೆ ಈಗ ಇರುವಂಥ ಒಂದು ಫೀಸ್ ಏನಿದೆ ಅಂದ್ರೆ ನಮ್ಮ ವಾಹನಗಳ ಫಿಟ್ನೆಸ್ ಪರೀಕ್ಷೆಗೆ ಇರುವಂಥ ಫೀಸ್ ಏನಿದೆ ಅದು ಸ್ವಲ್ಪ ಕಡಿಮೆ ಇದೆ. ಸೊ ಕಡಿಮೆ ಇರೋದ್ರಿಂದಾಗಿ ಜನ ಆಟೋಮೆಟಿಕ್ ಆಗಿ ಆ ಫೀಸನ್ನ ಕಟ್ಟಿ ಮತ್ತೆ ಅದೇ ವೆಹಿಕಲ್ಗಳನ್ನ ಯೂಸ್ ಮಾಡಕ್ ಶುರು ಮಾಡ್ತಾ ಇದ್ದಾರೆ. ಪದೇ ಪದೇ ದಂಡಗಳು ಬೀಳ್ತಾ ಇದೆ, ಜನ ಎಚ್ಚೆತ್ಕೊಳ್ತಾ ಇಲ್ಲ. ಹಾಗಾಗಿ 10 ಪಟ್ಟು ಜಾಸ್ತಿ ಮಾಡಿಬಿಟ್ರೆ ಸ್ವಲ್ಪ ಜನರಿಗೆ ಭಯ ಬರುತ್ತೆ. ಫಿಟ್ನೆಸ್ ಇಲ್ಲದೆ ಇರೋ ಗಾಡಿಗಳನ್ನ ರೋಡಿಗೆ ತರೋಕೆ ಹೆದರ್ಕೊಳ್ತಾರೆ, ಅವುಗಳಿಂದ ಆಗುವಂಥ ಆಕ್ಸಿಡೆಂಟ್ಗಳು ಕಡಿಮೆ ಆಗುತ್ತೆ ಅನ್ನೋ ಕಾರಣದಿಂದಾಗಿ 10 ಪಟ್ಟು ದರವನ್ನ ಹೆಚ್ಚಳ ಮಾಡಿದೆ. ಹೊಸ ನಿಯಮಗಳ ಪ್ರಕಾರ ಹೆಚ್ಚಿನ ಫಿಟ್ನೆಸ್ ಪರೀಕ್ಷಾ ಶುಲ್ಕ ವಯಸ್ಸಿನ ಶ್ರೇಣಿಯನ್ನ ಅಂದ್ರೆ 15 ವರ್ಷಗಳಿಂದ 10 ವರ್ಷಗಳಿಗೆ ಬದಲಾಯಿಸಲಾಗಿದೆ. ಅಂದ್ರೆ ಸ್ವಲ್ಪ ಕಡಿಮೆ ಆ ಒಂದು ವೆಹಿಕಲ್ಗೆ ಎಷ್ಟು ವರ್ಷ ಆಗಿದೆ ತಗೊಂಡು ಅದರ ಆಧಾರದ ಮೇಲೆ ಒಂದು ಫೀಸನ್ನ ನಾವು ಕಟ್ಟಬೇಕಾಗಿ ಬರುತ್ತೆ ಫಿಟ್ನೆಸ್ ಪರೀಕ್ಷೆಗೆ. ಸರ್ಕಾರ 3 ಸ್ಪಷ್ಟ ವಯಸ್ಸಿನ ವರ್ಗಗಳನ್ನ ಪರಿಚಯಿಸಿದೆ. ಒಂದು 10ರಿಂದ 15 ವರ್ಷ, ಮತ್ತೊಂದು 15ರಿಂದ 20 ವರ್ಷ, ಮತ್ತು ಒಂದು 20 ವರ್ಷಗಳಿಗೂ ಮೇಲ್ಪಟ್ಟ ವಾಹನಗಳು. ಸೊ ವಾಹನಗಳು ಹಳೇದಾಗ್ತಾ ಇದ್ದ ಹಾಗೆ ಪ್ರತಿಯೊಂದು ವರ್ಗ ಕೂಡ ಶುಲ್ಕವನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗುತ್ತೆ, ನಾವು ಅದನ್ನ ಕಟ್ಟಬೇಕಾಗತ್ತೆ. ಹೊಸ ಶುಲ್ಕಗಳು ವಾಹನದ ವಯಸ್ಸು ಮತ್ತೆ ಪ್ರಕಾರವನ್ನ ಆಧರಿಸಿ ಅದನ್ನ ವಿಧಿಸಲಾಗತ್ತೆ. ಇನ್ ಕೇಸ್ 15 ವರ್ಷಕ್ಕಿಂತ ಮೇಲ್ಪಟ್ಟ ಹೆಚ್ಚಿನ ವಾಹನಗಳಿಗೆ ಅನ್ವಯಿಸುವಂತ ಹಿಂದಿನ ಫ್ಲಾಟ್ ರಚನೆಯನ್ನ ನಾವು ಬದಲಾಯಿಸುತ್ತೆ. ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಏನ್ ಫೀಸ್ ಇದೆ ಅದು ಜಾಸ್ತಿ ಆಗತ್ತೆ. ಹಾಗಾದ್ರೆ ಎಷ್ಟಾಗಬಹುದು ನೋಡಿ, ವಾಣಿಜ್ಯ ವೆಹಿಕಲ್ಗಳನ್ನು ಕೂಡ ನಾವು ಬಳಸ್ತೀವಿ ಅಂದ್ರೆ ವ್ಯವಹಾರಿಕ ದೃಷ್ಟಿಯಿಂದ. ಸೊ ಅದಕ್ಕೂ ಕೂಡ ಬೇರೆ ರೇಟ್ ಇರುತ್ತೆ. ಪರ್ಸನಲ್ ಯೂಸ್ಗೆ ಯೂಸ್ ಮಾಡುವಂಥ 4 ವೀಲರ್ ಆಗಿರ್ಬೋದು, 2 ವೀಲರ್ಗಳಾಗಿರ್ಬೋದು, ಅವುಗಳಿಗೂ ಫೀಸ್ ಬೇರೆ ಇರುತ್ತೆ.
ಇಲ್ಲಿ 20 ವರ್ಷಗಳಿಗಿಂತ ಹೆಚ್ಚು ಹಳೆಯದಾದ ಟ್ರಕ್ ಅಥವಾ ಬಸ್ ಈಗ ಫಿಟ್ನೆಸ್ ಪರೀಕ್ಷೆಗೆ 25,000ವನ್ನ ಪಾವತಿಸಬೇಕಾಗತ್ತೆ. ಇದು ಜಾಸ್ತಿ ಆಗಿರುವಂಥದ್ದು. ಈ ಹಿಂದೆ ನಾವು 2,500 ರೂಪಾಯಿಯನ್ನ ಮಾತ್ರ ಕಟ್ತಾ ಇದ್ವಿ, ಬಟ್ ಈಗ 10 ಪಟ್ಟು ಜಾಸ್ತಿ ಆಗಿರೋದ್ರಿಂದ 25,000 ರೂಪಾಯಿಯನ್ನ ನಾವು ಬಸ್ ಅಥವಾ ಟ್ರಕ್ ಅನ್ನ ಫಿಟ್ನೆಸ್ ಪರೀಕ್ಷೆಗೆ ಒಳಪಡಿಸಿದ್ರೆ 25,000 ರೂಪಾಯಿಯನ್ನ ಕಟ್ಟಬೇಕಾಗತ್ತೆ. ಇನ್ನು ಅದೇ ವಯಸ್ಸಿನ ಮಧ್ಯಮ ವಾಣಿಜ್ಯ ವಾಹನಗಳಿಗೆ ಸುಮಾರು 1,800 ರೂಪಾಯಿಯನ್ನ ಕಟ್ತಾ ಇದ್ವಿ, ಬಟ್ ಈಗ ಅದು 20,000 ಆಗಿದೆ. ಅಂದ್ರೆ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುವಂತಹ ಲಾರಿಗಳು, ಸ್ವಂತ ಲಾರಿಗಳಿರ್ತಾವಲ್ವಾ, ಸೊ ಅಂಥ ಲಾರಿಗಳಿಗೆ ಏನಾದ್ರೂ ನಾವು ಫಿಟ್ನೆಸ್ ಪರೀಕ್ಷೆ ಮಾಡಿಸ್ಬೇಕು ಅಂತಂದ್ರೆ 20,000 ಕಟ್ಟಬೇಕು. ಇನ್ನು 20 ವರ್ಷಕ್ಕಿಂತಲೂ ಹಳೆಯದಾದ ಲಘು ಮೋಟಾರು ವಾಹನಗಳಿಗೆ 15,000. ತ್ರಿಚಕ್ರ ವಾಹನಗಳು ಅಂತಂದ್ರೆ ಆಟೋ, ಇದಕ್ಕೆ ನೀವು ಫಿಟ್ನೆಸ್ ಪರೀಕ್ಷೆ ಮಾಡಿಸ್ಬೇಕು ಅಂತ ಹೋದ್ರೆ 7,000 ಪಾವತಿಸಬೇಕಾಗಿ ಬರತ್ತೆ. 10 ಪಟ್ಟು ದರ ಹೆಚ್ಚಾಗಿದೆ. ಇನ್ನು ದ್ವಿಚಕ್ರ ವಾಹನಗಳಿಗೆ 20 ವರ್ಷಕ್ಕಿಂತ ಹಳೆಯದಾದ ವಾಹನಗಳಿಗೆ ಶುಲ್ಕ 600 ರೂಪಾಯಿಂದ 2,000 ರೂಪಾಯಿಗೆ ಏರಿಕೆಯಾಗಿದೆ. ಸೊ ಕಡಿಮೆ ಅಂತಂದ್ರೆ ಓನ್ಲಿ ಟೂ ವೀಲರ್ಸ್ಗೆ ಮಾತ್ರ. ಇನ್ನು ಸರ್ಕಾರ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ವಾಹನಗಳಿಗೆ ಶುಲ್ಕವನ್ನ ಹೆಚ್ಚು ಮಾಡಿದೆ. ಪರಿಷ್ಕೃತ ನಿಯಮ 81ರ ಅಡಿಯಲ್ಲಿ ಮೋಟಾರ್ ಸೈಕಲ್ಗಳು ಈಗ 400 ರೂಪಾಯಿ, ಮತ್ತೆ LMVಗಳು 600 ಮತ್ತು ಮಧ್ಯಮ ಹಾಗೆ ಭಾರಿ ವಾಣಿಜ್ಯ ವಾಹನಗಳು ಫಿಟ್ನೆಸ್ ಪರೀಕ್ಷೆಗಳಿಗೆ ಕೇವಲ 1,000 ರೂಪಾಯಿಯನ್ನ ಪಾವತಿಸಬೇಕಾಗತ್ತೆ. ಅಸುರಕ್ಷಿತ ವಾಹನ ತೆಗೆದುಹಾಕೋದಕ್ಕೆ ಈ ಒಂದು ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ರಸ್ತೆಗಳಿಂದ ಹಳೆಯ ಮತ್ತೆ ಅಸುರಕ್ಷಿತ ವಾಹನಗಳನ್ನ ಆದಷ್ಟು ಕಡಿಮೆ ಮಾಡಬೇಕು, ಮತ್ತೆ ಹೊಸ ವಾಹನಗಳಿಗೆ ಉತ್ತೇಜನವನ್ನ ಕೊಡಬೇಕು. ಆಮೇಲೆ ವಾಹನ ಸ್ಕ್ರಾಪೇಜ್ ನೀತಿಯನ್ನ ಬೆಂಬಲಿಸೋದಕ್ಕೆ ಈ ಬದಲಾವಣೆಗಳನ್ನ ಮಾಡಲಾಗಿದೆ. ಹೆಚ್ಚಿನ ಶುಲ್ಕಗಳು ತುಂಬಾ ಹಳೆಯ ವಾಹನಗಳನ್ನ ಬಳಕೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅನ್ವಯ ಆಗತ್ತೆ. ಇನ್ನ ಮಾಲೀಕರು ಅವುಗಳನ್ನ ರಿಟೈರ್ಮೆಂಟ್ ಕೊಡಬೇಕು ವಾಹನಗಳಿಗೆ. ಹೊಸ ಮಾದರಿಗಳೊಂದಿಗೆ ಬದಲಾಯಿಸೋದಕ್ಕೂ ಕೂಡ ಕಾರಣವಾಗುತ್ತೆ. ಹೀಗಾಗಿ ಹೊಸ ಫಿಟ್ನೆಸ್ ಪರೀಕ್ಷಾ ಶುಲ್ಕಗಳು ದೇಶಾದ್ಯಂತ ಈ ತಕ್ಷಣದಿಂದಲೇ ಜಾರಿಗೆ ಬರುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಕೇಂದ್ರ ಸರ್ಕಾರ ಕೂಡ ಸ್ಪಷ್ಟಪಡಿಸಿದೆ. ಹಾಗಾಗಿ ನಮ್ಮ ನಮ್ಮ ಮನೆಗಳಲ್ಲಿ 15 ವರ್ಷಕ್ಕಿಂತ ಮೇಲ್ಪಟ್ಟು ವಾಹನಗಳಿದೆಯಾ, 20 ವರ್ಷಗಳಿಗಿಂತ ಮೇಲ್ಪಟ್ಟು ವಾಹನಗಳಿದೆಯಾ, ಸೊ ಆದಷ್ಟು ಬೇಗ ಫಿಟ್ನೆಸ್ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳಿ. 10 ಪಟ್ಟು ದರ ಜಾಸ್ತಿಯಾಗಿದೆ.